ಶಾಸಕ ಪಿ ರವಿಕುಮಾರ್ ಆಪ್ತ ಹಾಗೂ ಸಮಾಜ ಸೇವಕರಾದ ನೂರ್ ಅಹಮದ್ ರವರಿಂದ ಜಮೀರ್ ಅಹಮದ್ ರವರ ಆಪ್ತರಾದ ಪೈಲ್ವಾನ್ ಸಬ್ಬೀರ್ ಪಾಷ ರವರನ್ನು ಅಭಿನಂದನಾ ಸಮಾರಂಭ ಹಾಗೂ ಅತಿಥಿಗಳಿಗೆ ಔತಣಕೂಟ ಏರ್ಪಡಿಸಲಾಗಿತ್ತು. ನಂತರ ಮಾತನಾಡಿದ ನೂರ್ ಅಹಮದ್ ರವರು, ಮಂಡ್ಯದ ಶಾಸಕರು ಚುನಾವಣೆ ಮುಗಿದ ಮೇಲೆ ಔತಣಕೂಟದಲ್ಲಿ ಭಾಗವಹಿಸಲು ಆಹ್ವಾನ ನೀಡಿದ್ದೆ. ಆ ಮಾತಿನಂತೆ ಶಾಸಕರಾದ ರವಿಕುಮಾರ್ ಗೌಡರವರು ಇಂದು ನಮ್ಮ ಮನೆಯಲ್ಲಿ ಔತಣಕೂಟದಲ್ಲಿ ಭಾಗವಹಿಸಿದ್ದು ತುಂಬಾ ಖುಷಿ ತಂದಿದೆ ಎಂದರು. ನನಗೆ ಶಾಸಕರು ಕೆಲವು ಕೆಲಸಗಳನ್ನು ನಿರ್ವಹಿಸುವ ಅವಕಾಶ ಕೊಟ್ಟಿದ್ದರು. ಆದರೆ ನಾನು ಒಪ್ಪಿರಲಿಲ್ಲ. ಕಾರಣ ಶಾಸಕರೇ ನಮ್ಮ ಜೊತೆ ಇರುವ ನಮಗೆ ಅಧಿಕಾರ ಬೇಡ ಎಂದು ಸುಮ್ಮನಿದ್ದೆ. ಆದರೆ ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡಿರುವ ನಾನು ಮುಂದಿನ ದಿನಗಳಲ್ಲಿ ನಗರಸಭೆ ಚುನಾವಣೆಯಲ್ಲಿ ಅವಕಾಶ ಸಿಕ್ಕರೆ ಖಂಡಿತವಾಗಿ ಸ್ಪರ್ಧೆ ಮಾಡುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಣಿಗ, ಮೂಡಾ ಅಧ್ಯಕ್ಷರಾದ ನಹೀಂ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಏನಿಲ್ಲ, ಎಲೆಕ್ಷನ್ ನಂತರ ಅವರು ಮನೆಗೆ ಬರಬೇಕಿತ್ತು. ಮಾಮೂಲಿ ಹೊರಗಡೆ ಸಿಗ್ತಾ ಇದ್ವು ನಾವು. ಎರಡು ವರ್ಷದಿಂದ ಅವರು ಮನೆಗೆ ಬರಬೇಕಿತ್ತು, ತಡದಿಂದ ಭಾಳ ದಿವಸ ಆಯಿತು, ಅದಕ್ಕೆ ಇವತ್ತು ಬಂದಿದ್ರು. ಇವಾಗ ಅವರು ಎರಡು ಸಾವಿರ ಹನ್ನೊಂದರಲ್ಲಿ ಹತ್ತರಲ್ಲಿ ಹತ್ತು ಹನ್ನೊಂದರಲ್ಲಿ ಮಂಡ್ಯಕ್ಕೆ ಬಂದಾಗ ಒಂದು ಸೋಷಿಯಲ್ ವರ್ಕ್ ಅಂತ ಬಂದಾಗ ನಾವು ಅವ್ರ ಜೊತೆ ಕೂಡಿ ನಾವೆಲ್ಲ ಸೋಷಿಯಲ್ ವರ್ಕ್ ಮಾಡಿ, ನನ್ನ ಜೀವಮಾನದಲ್ಲಿ ನಾನು ಯಾರಿಗಾರ ಬಾಸ್ ಅಂತ ಹೇಳಿದರೆ ಅದು ಗಣಿಗ ರವಿಕುಮಾರ್ಗೆ. ಏನಕ್ಕೆ ಬಾಸ್ ಅದು? ಅವ್ರ ಸೋಷಿಯಲ್ ವರ್ಕ್ಗೆ ಬಾಸ್ ಅವರು. ಗಣಿಗ ಊರಲ್ಲಿ ಒಬ್ಬ ಹಳ್ಳಿನಲ್ಲಿ ಹುಟ್ಟಿ ಅವರು ಓದಿ ಸಿಟಿಗೆ ಹೋಗಿ ಬಿಸ್ನೆಸ್ ಮಾಡಿ ನಮ್ಮ ಮಂಡ್ಯನ ಹೊಸ ಮಂಡ್ಯ ಮಾಡಬೇಕು ಅಂತ ಏನವರು ಕನ್ಸು ಕಟ್ಕೊಂಡು ಒಂದ್ಸಲ ಎಲೆಕ್ಷನ್ ಸೋತ್ರು ಎಲ್ಲರೂ ಸೋತ್ರೆ ಕ್ಷೇತ್ರ ಬಿಟ್ಟು ಹೋಗ್ತಾರೆ. ಇವರು ಸೋತ್ ಮೇಲೂ ಕರೋನಾ ಬಂತು, ಕ್ಷೇತ್ರ ಬಿಟ್ಟೋಗಿಲ್ಲ. ಐದು ವರ್ಷ ತಿರ್ಗಾ ಕೆಲಸ ಮಾಡಿ ಜನ ಅವ್ರಿಗೆ ಗೆಲ್ಸಿದ್ದಾರೆ, ಅದೇ ರೀತಿ ಅವ್ರು ಕೆಲಸ ಮಾಡ್ತಾರೆ. ಅದಕ್ಕೆ ಅವ್ರು ನಮಗೆ ಬಾಸು, ಅದಕ್ಕೆ ಅವ್ರು ನಮಗೆ ಆಪ್ತ. ಇನ್ನು ಇಪ್ಪತ್ತೈದು ವರ್ಷ ನಮ್ಮ ಆಸೆ ಅವರೇ ಮಂಡ್ಯಗೆ ಎಮ್ ಎಲ್ ಎ ಇರಬೇಕು ಅಂತ ಅವ್ರು ಕನ್ಸಿದೆ, ಇನ್ನ ಮಂಡ್ಯಗೆ ದೊಡ್ಡದಾಗಿ ಮಾಡಬೇಕು ಅಂತ. ದೇವ್ರವ್ರಿಗೆ ಆಯುಸ್ಸು ಆರೋಗ್ಯ ಕೊಡಲಿ, ಅವ್ರಿಗೆ ಇನ್ನ ಉನ್ನತ ಸ್ಥಾನ ಕೊಡಲಿ, ಇನ್ನ ನಾವು ಅವ್ರಿಗೆ ನೆಕ್ಸ್ಟ್ ಸಲನೂ ಗೆಲ್ಸಿ ಹಂಗೇನೆ ಅವ್ರು ಮಿನಿಸ್ಟರ್ ಆಗಿ ಬರಬೇಕು ಅಂತ ನಾವು ಆಸೆ. ಮುಂದೆ ಇವಾಗ ವಾರ್ಡ್ ಯಾವುದು ಇಲ್ಲ, ನೋಡೋಣ. ನಮ್ಮ ಶಾಸಕರಿದ್ದಾರೆ, ನಮ್ಮ ಬಗೆಯಲ್ಲಿ ಒಳ್ಳೆ ಯೋಚನೆ ಮಾಡ್ತಾರೆ ಅವರು. ಆಲ್ರೆಡಿ ನನಗೆ ಯಾವ್ದ್ಯಾವ್ದು ಅವರು ತಗೊಳಪ್ಪ ಅಂತ ಹೇಳಿದ್ರು, ನಾನು ಯಾವುದನ್ನು ಈಸ್ಕೊಂಡಿಲ್ಲ. ನಮ್ಗೇನು ಶಾಸಕರೇ ಜೊತೆಯಲ್ಲಿ ಇರ್ಬೇಕಾದ್ರೆ ಏನು ತಗೋಬೇಕು ಅಂತ ನೋಡೋಣ. ಮುಂದಕ್ಕೆ ಏನಾರ ಒಂದು ಏನು ದೇವ್ರ ಇಚ್ಛೆ ಇರ್ತದೆ ಮುಂದಕ್ಕೆ ನೋಡೋಣ. ಇಪ್ಪತ್ತಾರನೇ ವಾರ್ಡಲ್ಲಿ ಕ್ಯಾಟಗಿರಿ ಚೇಂಜ್ ಆದರೆ ಹಂಡ್ರೆಡ್ಗೆ ಥೌಸಂಡ್ ಪರ್ಸೆಂಟ್ ಸ್ಪರ್ಧೆ ಮಾಡ್ತೀನಿ ಇನ್ಶಾ ಅಲ್ಲಾ. ಜನನೂ ಇದ್ದಾರೆ, ಅತಿ ಬಹುಮತದಿಂದ ಗೆದ್ದು ಬರ್ತೀನಿ ಇಪ್ಪತ್ತಾರನೇ ವಾರ್ಡಲ್ಲಿ.